UGC ಪರವಾಗಿ ಇವತ್ತು ಅಂದರೆ ನೆಟ್ಟು, ಸ್ಲೆಟ್ಟು, PhD ಹೋಲ್ಡರ್ಸ್ಗೆ ಇವತ್ತು ಆಲ್ಮೋಸ್ಟ್ ಜಸ್ಟಿಸ್ ಸಿಕ್ದಂಗೆ. AKSSA ಸಂಘಟನೆಯಿಂದ ಸಾಕಷ್ಟು ಪ್ರತಿಭಟನೆ ಮಾಡಿದ್ವಿ. ಅದಾದಮೇಲೆ ಟ್ವಿಟರ್ ಕ್ಯಾಂಪೇನು, ಮನವಿ ಕೊಟ್ಟಿದ್ವಿ. ಕಮಿಷನರ್ಗಿರ್ಬೋದು, MC Sudhakar, ಉನ್ನತ ಶಿಕ್ಷಣ ಸಚಿವರಾದಂಥ MC ಸುಧಾಕರ್ಗೂ ಮನವಿ ಮಾಡಿದ್ವಿ. ಎಲ್ಲ ರೀತಿ ಇವಾಗ ಮತ್ತೆ ನ್ಯಾಯಾಲಯದಲ್ಲಿ ಏನೋ ಒಂದು ಸಿಂಗಲ್ ಬೆಂಚ್ ಇರ್ಬೋದು, ಡಬಲ್ ಬೆಂಚ್, ಡಿವಿಷನ್ ಬೆಂಚ್ಗೆ AKSSA ಸಂಘಟನೆಯಿಂದ ಶರ್ವಾಣಿ ಟಿ ಗೌಡ ಮೇಡಮ್ ಅವ್ರ ಕಡೆಯಿಂದ ನಾವು ಇಂಪ್ಲೀಡ್ ಅಪ್ಲಿಕೇಶನ್ ಮಾಡಿಸಿ ಎಲ್ಲ UGC ಪರವಾಗಿ ವಾದ ವಿವಾದ ಆದಮೇಲೆ ಇವತ್ತು ಕೂಡ ಇವು ಏರಿಂಗ್ ಇತ್ತು, ಕೋರ್ಟ್ ಏರಿಂಗ್ ಇತ್ತು ಡಿವಿಷನ್ ಬೆಂಚಲ್ಲಿ. ಆಲ್ಮೋಸ್ಟ್ 200% UGC ಪರವಾಗಿ ನೆಟ್ಟು, ಸ್ಲೆಟ್ಟು ಮತ್ತು PhD ಹೋಲ್ಡರ್ಸ್ಗೆ ಕೌನ್ಸಿಲಿಂಗ್ ಸ್ಟಾರ್ಟ್ ಆಗುತ್ತೆ. ಏನಪ್ಪ ಅಂದರೆ ಯಾವುದೆಲ್ಲ ಶಾರ್ಟ್ UGC ನಾನ್ ಕ್ವಾಲಿಫೈಡ್ ಯಾರಿದ್ದಾರೆ ಅಂದರೆ 1,000 ಪೋಸ್ಟು, ಕೆಲವೊಂದು ಕಂಪ್ಯೂಟರ್ ಸೈನ್ಸ್ ಅಲ್ಲಿ ಶಾರ್ಟೇಜ್ ಇದೆ, ಅಂದರೆ UGC qualified shortage ಇದೆ. ಅಂಥದ್ರಲ್ಲಿ ಬಿಟ್ಟು ಇನ್ನೆಲ್ಲರಿಗೂ UGC qualified ಅಂದರೆ ಆಲ್ಮೋಸ್ಟ್ 43 ಅಂದರೆ 43 ಡಿಪಾರ್ಟ್ಮೆಂಟ್ ಅಲ್ಲ, 43 ಸಬ್ಜೆಕ್ಟಿಂದ ಯಾವುದೆಲ್ಲ ಶಾರ್ಟ್ ಫಾಲ್ ಇದೆ ಅಂದರೆ ಫಾರ್ ಎಕ್ಸಾಂಪಲ್ ಕಂಪ್ಯೂಟರ್ ಸೈನ್ಸಲ್ಲಿ ಇರ್ಬೋದು, ಇನ್ನು 1 ಆರ್ 2 ಸಬ್ಜೆಕ್ಟ್ಸಲ್ಲಿ ಶಾರ್ಟ್ ಫಾಲ್ ಇರೋದು UGC qualified ಇಲ್ಲದೆ ಇರೋರನ್ನ ಸಿಗದೆ ಅವ್ರು ಯಾರು ಬಿಟ್ಟು UGC ನಾನ್ ಕ್ವಾಲಿಫೈಡ್ ಇದಾರ ಅವ್ರನ್ನ ತಗೊಂತಾರಷ್ಟೇ. ಅದು ಬಿಟ್ಟರೆ ಎಲ್ಲರನ್ನೂ UGC ಪರವಾಗಿ ಇನ್ನು ಮುಂದೆ ಎಲ್ಲ ರೆಕ್ರೂಟ್ಮೆಂಟು ಅಷ್ಟೇ, ಯಾರು ಕ್ವಾಲಿಫೈಡ್ ಇದ್ದಾರೆ ಅವ್ರನ್ನಷ್ಟೇ ರೆಕ್ರೂಟ್ಮೆಂಟಲ್ಲಿ ತಗೊಂತಾರೆ. ಇದಕ್ಕೆಲ್ಲ ಹೋರಾಟಕ್ಕಿರ್ಬೋದು, ಎಲ್ಲದಕ್ಕೂ ತುಂಬ ಶ್ರಮಪಟ್ಟು ಹೋರಾಟ ಮಾಡಿರೋದು ಯಾರಪ್ಪ ಅಂತಂದ್ರೆ ಶಿವು, ದರ್ಶನ್, ಪ್ರವೀಣ್ ಮತ್ತೆ AKSSA ಸಂಘಟನೆಯಿಂದ ಶರ್ವಾಣಿ ಟಿ ಗೌಡ ಮೇಡಮ್ ಅಡ್ವೊಕೇಟು ಅವ್ರು ತುಂಬಾ ಎಫರ್ಟ್ಸ್ ಹಾಕಿದ್ರು. ಇವರು ಡೇ ಅಂಡ್ ನೈಟ್ ವರ್ಕ್ ಮಾಡಿದ್ದಾರೆ. ಹಂಗಾಗಿ ಇವತ್ತಿಂದು ಒಂದು ಪ್ರತಿಫಲನೆ ಅಂತ ಹೇಳ್ಬೋದು. ಮತ್ತೆ ನ್ಯಾಯಾಲಯದಲ್ಲಿ ನಮಗೆ ತುಂಬಾ ಭರವಸೆ ಇತ್ತು, ನಮ್ಮ ಪರವಾಗಿ ಒಂದು ಜಡ್ಜ್ಮೆಂಟ್ ಬರುತ್ತೆ ಅಂತೇಳಿ. ಇಲ್ಲ ಅಂತಂದ್ರೆ ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದಂತಹ MC Sudhakar ಅವ್ರನ್ನ ರಾಜೀನಾಮೆ ಕೊಡಿ ಅಂತೇಳಿ ಒತ್ತಾಯ ಮಾಡಿ ಹೋರಾಟ ಮಾಡೋ ಅಂತ ಮಟ್ಟಕ್ಕೆ ನಾವು ಹೋಗಿದ್ವಿ. ಶಾರ್ಟ್ ಇನ್ನೊಂದು 4-5 ಡೇಸ್ ಅಲ್ಲಿ ಅಂದ್ರೆ ನೆಕ್ಸ್ಟ್ ಮಂಡೇ ಫೈನಲ್ ಜಡ್ಜ್ಮೆಂಟ್ ಬರುತ್ತೆ. ಅದಾದ್ಮೇಲೆ ಸಿಂಗಲ್ ಬೆಂಚಲ್ಲಿ ಏನಿದೆ ಅದನ್ನೇ ಏನು ಒಂದು ನೋಟಿಫಿಕೇಶನ್ ಮೇಲೆ ಸ್ಟೇ ಇದೆ ಅದನ್ನು ಕ್ಯಾನ್ಸಲ್ ಮಾಡ್ಕೊಂಡು ಇಮಿಡಿಯೇಟ್ ಕೌನ್ಸಿಲಿಂಗ್ ಸ್ಟಾರ್ಟ್ ಆಗುತ್ತೆ. ಇಲ್ಲ ಅಂತ ಅಂದ್ರೆ ನಾವು ನೆಕ್ಸ್ಟ್ ಒಂದು 5 ಡೇಸ್ ಈ ಮಂಡೇ ಒಂದು ವೆಯ್ಟ್ ಮಾಡ್ತೀವಿ. ಅದಾದ್ಮೇಲೆ ನೆಕ್ಸ್ಟ್ ವೀಕಲ್ಲಿ ಒಂದು ವೆಡ್ನೆಸ್ಡೇ ಥರ್ಸ್ಡೇ ನೆಕ್ಸ್ಟ್ ವೀಕ್ ಒಳಗಡೆ UGC qualified ಆಗಿರೋರ್ನ ಅಂದ್ರೆ ನೆಟ್ಟು, ಸ್ಲೆಟ್ಟು ಮತ್ತೆ PhD ಹೋಲ್ಡರ್ಸ್ನ ಕೌನ್ಸಿಲಿಂಗ್ ಮಾಡಿ ನೇಮಕಾತಿ ಮಾಡಿಕೊಂಡು ಲಕ್ಷಾಂತರ ವಿದ್ಯಾರ್ಥಿಗಳು 430 ಫಸ್ಟ್ ಗ್ರೇಡ್ ಕಾಲೇಜಲ್ಲಿ ಸ್ಟೂಡೆಂಟ್ಸ್ ಇವತ್ತು ಬಂದು ರೋಡ್ ಬಂದು ತುಂಬಾ ಪ್ರತಿಭಟನೆ ಮಾಡ್ತಿದ್ದಾರೆ. ಅವರಿಗೆಲ್ಲ ನ್ಯಾಯ ಕೊಡಿಸ್ಬೇಕು. ಇಲ್ಲ ಅಂತಂದ್ರೆ ಒಂದು ವಾರ ಟೈಮ್ ಕೊಡ್ತೀವಿ. ಸಪೋಸ್ ಏನಾದ್ರೂ ನೀವು ಫಿಲ್ ಮಾಡ್ಕೊಂಡಿಲ್ಲ ಅಂತಂದ್ರೆ ನಾವು ಮತ್ತೆ ರಾಜೀನಾಮೆಗೆ ಒತ್ತಾಯ ಮಾಡ್ಬೇಕಾಗುತ್ತೆ. ಉನ್ನತ ಶಿಕ್ಷಣ ಸಚಿವರಾದಂತಹ MC Sudhakar ಅವರು ನೀವು ರಾಜೀನಾಮೆ ಕೊಡ್ಬೇಕಾಗುತ್ತೆ. ಯಾಕೆ ಅಂತಂದ್ರೆ ಈಗ ಆಲ್ರೆಡಿ ಶಾರ್ಟೇಜ್ ಇದೆ, ಗೆಸ್ಟ್ ಲೆಕ್ಚರರು ಶಾರ್ಟೇಜ್ ಇರೋದ್ರಿಂದ ಗೆಸ್ಟ್ ಲೆಕ್ಚರರ್ನ ನೀವು UGC qualified ಆಗಿರೋರ್ನ ಅರ್ಹ ಅಭ್ಯರ್ಥಿಗಳನ್ನ ಈ ಕೂಡಲೇ ನೀವು ಕೌನ್ಸಿಲಿಂಗ್ ಮಾಡಿ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಿ. ಲಕ್ಷಾಂತರ ಯುವಕರು ಇದ್ದಾರೆ ಇಲ್ಲಿ ಕ್ವಾಲಿಫೈಡ್ ಆಗಿರೋದು. ಅದ್ರ ಜೊತೆ ಇಲ್ಲಿ ಕಾಲೇಜ್ ಮಕ್ಕಳಿಗೆ ತುಂಬಾ ಅನ್ಯಾಯ ಆಗ್ತಿದೆ. ಯಾವುದೇ ಲೆಕ್ಚರರ್ ಇಲ್ದಿರ ಇವತ್ತು ಕ್ಲಾಸಸ್ ನಡೀತಾ ಇಲ್ಲ. ಹಂಗಾಗಿ ಮಾನ್ಯ ಕಮಿಷನರ್ ಮಂಜುಶ್ರೀ ಮೇಡಮ್ ಅಷ್ಟೇ ನಾವು ಕೇಳ್ಕೊಂಡೇನಪ್ಪ ಅಂದ್ರೆ ಮನವಿ ಮಾಡ್ಕೊಂತೀನಿ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಮತ್ತೆ ಕ್ವಾಲಿಫೈಡ್ UGC ಪರವಾಗಿ ಆದಷ್ಟು ಬೇಗ ಕೌನ್ಸಿಲಿಂಗ್ ಮಾಡಿ.
ಮ್ಯಾಕ್ಸಿಮಮ್ ಒಂದು ವಾರ ಟೈಮ್ ಕೊಡ್ತೀವಿ. ಒಂದು ವಾರ ಟೈಮಲ್ಲಿ ನೀವೇನಾದ್ರೂ ಸ್ಟಾರ್ಟ್ ಮಾಡಿಲ್ಲ ಅಂತಂದ್ರೆ ಅದ್ರ ನೆಕ್ಸ್ಟ್ ವೀಕ್ ನಾವು ನಿಮ್ಮನ್ನ ರಾಜೀನಾಮೆಗೆ ಒತ್ತಾಯ ಮಾಡ್ತೀವಿ ನಾವು MC Sudhakar ಅವ್ರನ್ನ. ಅದಕ್ಕೆ ನೀವು ಅದಕ್ಕೆ ದಾರಿ ಮಾಡ್ಕೊಡ್ಬೇಡಿ ಅಂತ ನಾನು ಮನವಿ ಮಾಡ್ಕೊಂತೀನಿ. ಆದಷ್ಟು ಬೇಗ ಈ ಒಂದು ಜಡ್ಜ್ಮೆಂಟ್ ಬರುತ್ತೆ. ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಮತ್ತೆ ಎಲ್ಲ ಈ ಒಂದು ಜಡ್ಜ್ ನ್ಯಾಯಾಲಯದಷ್ಟೇ ಭರವಸೆ ಇತ್ತು. ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಈ ಒಂದು ಯಾರು ಮುಂದೆ ನಿಂತ್ಕೊಂಡು ಹೋರಾಟ ಮಾಡಿದ್ದಾರೆ ಎಲ್ರಿಗೂ ನಾನು ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಧನ್ಯವಾದ ತಿಳಿಸ್ತಾ, ಆದಷ್ಟು ವೆಯ್ಟ್ ಮಾಡಿ, ಈ ಒಂದು ಸಮಸ್ಯೆ ಬಗೆಹರಿಯುತ್ತೆ. UGC ಇಷ್ಟು ವರ್ಷ ನಾನು UGC ಅವರೇ ಗೆಸ್ಟ್ ಲೆಕ್ಚರರ್ ಕಂಟಿನ್ಯೂ ಆಗ್ತಿದ್ರು. ಇನ್ನು ಮುಂದೆ ಕರ್ನಾಟಕದಲ್ಲಿ ಯಾವುದೇ ಸಮಸ್ಯೆ ಆದ್ರೂ AKSSA ಸಂಘಟನೆ ನಿಮ್ ಜೊತೆ ಇರುತ್ತೆ. ಯಾವುದೇ ಸಮಸ್ಯೆಗೆ ಅದನ್ನ ಇತ್ಯರ್ಥ ಮಾಡುತ್ತೆ. ಆ ಸಮಸ್ಯೆನ ಆ ಸಮಸ್ಯೆಯಾಗಿ ಉಳಿಯಲ್ಲ. ಆದಷ್ಟು ಬೇಗ ಈ ಒಂದು ಇಶ್ಯೂಸ್ನ ಸಾಲ್ವ್ ಮಾಡೋದ್ರಲ್ಲಿ AKSSA ಸಂಘಟನೆ ಮುಂದೆ ಯಾವಾಗ್ಲೂ ಇರುತ್ತೆ. ಎಲ್ಲರೂ ನಿಮ್ ಜೊತೆ ಇರ್ತಾರೆ AKSSA ಸಂಘಟನೆ ಇರೋರು. ಎಲ್ಲರಿಗೂ ಒಳ್ಳೇದಾಗ್ಲಿ. Thank you, ನಮಸ್ಕಾರ.